ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ನಮಗೆ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಎದುರಾಗತ್ತೆ. ಹೆಲ್ತಿಂದ ಆಗಿರ್ಬೋದು, ಹಾಗೆ ಜೀವನದಲ್ಲಿ ನಾವು ಎದುರಿಸುವಂತಹ ದಿನ ದಿನದ ಟಾಸ್ಕ್ ಆಗಿರ್ಬೋದು. ಬೇರೆ ಬೇರೆ ಸಮಸ್ಯೆಗಳನ್ನ ನಮ್ಮ ಮನಸ್ಸಲ್ಲೇ ನಾವು ಎದುರಿಸ್ತಾನೆ ಇರ್ತೀವಿ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ಅದ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯವನ್ನ, ಒಳ್ಳೆ ಸಲಹೆಯನ್ನ ಕೊಡುವಂತಹ ಒಬ್ಬ ಒಳ್ಳೆ ವ್ಯಕ್ತಿಯನ್ನ ಪರಿಚಯಿಸ್ತಾ ಇದ್ದೀನಿ. ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಸೇವೆ ಸಲ್ಲಿಸಿರೋ ಇವರು ಒಳ್ಳೆ ಫಿಲಾಸಫರ್ ಕೂಡ ಹೌದು. ಹಾಗೆ ಆಧ್ಯಾತ್ಮಿಕವಾಗಿ ಕೂಡ ತುಂಬಾ ಒಳ್ಳೆ ಒಂದು ನಾಲೆಜ್ ಇರುವಂತಹ ವ್ಯಕ್ತಿ ಇವರು. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ,
ಹಾಗೆ ನಿಮ್ಮ ಒಂದು ನಾಲೆಜ್ ಅನ್ನ ನನಗೂ ಮತ್ತೆ ನಮ್ಮ ವೀಕ್ಷಕರಿಗೂ ತಿಳಿಸ್ಕೊಡ್ಬೇಕು ಇವತ್ತಿನ ವಿಡಿಯೋದಲ್ಲಿ.
ಸಂತೋಷ. ನೀವೇ ಹೇಳಿದಂಗೆ ನಾನು ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದೀನಿ. ಸುಮಾರು 50 ವರ್ಷ ಪ್ರಾಕ್ಟೀಸಲ್ಲಿದ್ದೆ.
ಈಗ ನಾವು ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ನಾವು ಏನೋ ಒಂದು ಕೆಲಸ ಮಾಡಬೇಕು, ಮಹತ್ವದ ನಿರ್ಧಾರವನ್ನು ತಗೊಳ್ಬೇಕು ಅಂತ ಇರತ್ತೆ. ಆದ್ರೆ ಅವಾಗ ತುಂಬಾ ನಮ್ಮ ಮನಸ್ಸಲ್ಲಿ ಗೊಂದಲ ಹೇಳತ್ತೆ. ಮುಂದೆ ಆ ಕೆಲಸ ಮಾಡೋದ್ರಿಂದ ಏನಾಗತ್ತೋ ಏನೋ, ಅಥವಾ ಅದರಿಂದ ಏನಾದ್ರೂ ಕೆಟ್ಟ ಪರಿಣಾಮ ಆಗ್ಬಹುದಾ ಹೇಗೆ ಅನ್ನೋ ತುಂಬಾ ಗೊಂದಲ ಇದ್ದಾಗ ನಾವೇನ್ ಮಾಡ್ಬೇಕಾಗತ್ತೆ ಡಾಕ್ಟ್ರೆ?
ಒಳ್ಳೆಯ ಪ್ರಶ್ನೆ. ನಾನು ಒಂದು ಗೋರಿ ಮುಟ್ಟಬೇಕು ಅಂದರೆ ನಾವು ಒಂದು ಪ್ಲ್ಯಾನಿಂಗ್ ಮಾಡಬೇಕು. ಆ ಪ್ಲ್ಯಾನಿಂಗ್ ಪ್ರಕಾರ ನಾವು ನಡ್ಕೊಳ್ಳೋಕೆ ಹೋಗಬೇಕು. ಈಗ ನಾನು ಡಾಕ್ಟರ್ ಆಗಬೇಕು ಅಂತಿದ್ದೀನಿ. ಸೊ ನಾನು ಡಾಕ್ಟರ್ ಆಗಬೇಕು ಅಂತಿದ್ರೆ ನನಗೆ ಛಲ ಬೇಕು. ಆ ಛಲನ ನಾಡಿಸ್ತೀನಿ ಅಂತ ಅಂದ್ಕೊಳ್ಬೇಕು. ಇವತ್ತು ನಾನು ಡಾಕ್ಟರ್ ಅಂದ್ಕೊಂಡ್ಬಿಟ್ಟು ಅಯ್ಯೋ ನನಗೆ ಬೇಡಪ್ಪ ಇದು, ಯಾರೋ ಅವ್ರು ಇಂಜಿನಿಯರ್ ಮಾಡಿದ್ದಾರೆ, ನಾಳೆ ದುಡ್ಡು ಚೆನ್ನಾಗಿ ಬರುತ್ತೆ ಅದರಲ್ಲಿ, ಸೊ ಅದಕ್ಕೆ ಹೋಗೋಣ ಅನ್ನೋದು ಅದು ಇರಬೇಕು. ಸ್ಥಿರತೆ ಬರಬೇಕು. ಅದಕ್ಕೆ ಕೃಷ್ಣ 2ನೇ ಚಾಪ್ಟ್ರಲ್ಲಿ ಹೇಳ್ತಾನೆ, ಸ್ಥಿತಪ್ರಜ್ಞನಾಗಿರು ಅಂತಾನೆ. ಸ್ಥಿತಪ್ರಜ್ಞ ಅಂದರೆ ನೀನು ಒಂದ್ಸಲ ಅದನ್ನು ಏನಾದರೂ ಯೋಚನೆ ಮಾಡಿದ್ರೆ ಅದನ್ನೇ ನಿರ್ಧಾರನ ನಡೆಸ್ಕೊಂಡು ಹೋಗು, ಆ ನಿರ್ಧಾರನ ಬದಲಾಯಿಸಬೇಡ.
ನಿರ್ಧಾರ ಮಾಡಿದ್ಮೇಲೆ
ಸರ್ಕಮ್ಸ್ಟೆನ್ಸಸ್ ನೋಡ್ಕೋ, ಸರ್ಕಮ್ಸ್ಟೆನ್ಸಸ್ ಏನಾದರೂ ಆದರೆ ಆವಾಗ ಬದಲಾಯಿಸ್ಕೊಳ್ಳೋಕ್ಕೆ, ಇಲ್ಲ ಅಂದರೆ ಅದರ ಮೇಲೆ ನಿಂತ್ಕೋ. ಮನುಷ್ಯನಿಗೆ ಬಂದಾಗ ಅದನ್ನು ಯಾವ ಥರ ತಡ್ಕೋಬೇಕು ಅನ್ನೋದನ್ನು ತಾವು ಮನಸ್ಸನ್ನು ತಾವೇ ಗಟ್ಟಿ ಮಾಡ್ಕೋಬೇಕೆ ಹೊರತು ಯಾರೂ ಮಾಡೋಕ್ಕಾಗೋದಿಲ್ಲ. ಅದು ಅಪ್ಪ ಅಮ್ಮ ಅಲ್ಲ, ಅವ್ರು ಸಪೋರ್ಟ್ ಕೊಡ್ಬೋದು ನಿಮಗೆ, ಬಟ್ ನಿಮ್ಮ ಮನಸ್ಸನ್ನು ನೀವೇ ಗಟ್ಟಿಯಾಗಿ ಇಟ್ಕೋಬೇಕು.
ಮುಖ್ಯ ಒಂದು ನಿರ್ಧಾರ ನಮ್ಮದಾಗಿರುತ್ತೆ.
ಹೌದು, ನಿರ್ಧಾರ ನಿಮ್ಮದೇ ಆಗಬೇಕು, ನೀವೇ ಕಷ್ಟಪಡಬೇಕು. ಅದರಲ್ಲೂ ಅಡೆತಡೆಗಳು ಬರುತ್ತೆ. ಯಾರೋ ಬಂದು ಹೇಳ್ತಾರೆ ನಿಮ್ಮ ಹುಡುಗ ಸರಿಯಾಗಿ ಓದ್ಕೊಳ್ತಾ ಇಲ್ಲ, ತಿರುಗ್ತಾ ಇರ್ತಾನೆ ಹೆಂಗೆ ಅಂತ. ಅವ್ರಿಗೆ ನನ್ನ ಮೇಲೆ ಎಷ್ಟು ಕಾನ್ಫಿಡೆನ್ಸ್ ಇರ್ತೋ ನನಗೂ ಅವ್ರ ಮೇಲೆ ಅಷ್ಟೇ ಕಾನ್ಫಿಡೆನ್ಸ್ ತಂದೆ ಮನೆ.
ನಾವು ಯಾವುದೇ ಒಂದು ಕೆಲಸ ಮಾಡುವಾಗೂ ನಮ್ಮ ಮೇಲೆ ನಮಗೆ ವಿಶ್ವಾಸ ಇರ್ಬೇಕು.
ಹೌದು, ವಿಶ್ವಾಸ, ಅದೇ ಕಾನ್ಫಿಡೆನ್ಸ್ ಅನ್ನೋದು. ಆ ಮನುಷ್ಯನಿಗೆ ಯಾರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇದಿರುತ್ತೋ ಅವನು ನಿರ್ಧಾರ ಮಾಡೋಕ್ಕೆ ಸಾಧ್ಯ ಉಂಟು. ಎಲ್ಲದಕ್ಕೂ ಒಂದು ಪ್ಲ್ಯಾನಿಂಗ್ ಅನ್ನೋದು ಇರಬೇಕು. ಆ ಪ್ಲ್ಯಾನಿಂಗ್ ಇಲ್ಲ ಅಂದರೆ ಯಾವುದೂ ನಡೆಯೋದಿಲ್ಲ. ಈಗ ಒಂದು ಮದುವೆ ಮಾಡಬೇಕು, ಎಜುಕೇಷನ್ ಮಾಡಬೇಕು, ಒಂದು ಮನೆ ಕಟ್ಟಬೇಕು, ನಾನು ಒಂದು ಊರಿಗೆ ಹೋಗಬೇಕು ಅಥವಾ ನಾನು ಯಾವುದೋ ಫಾರಿನ್ ಕಂಟ್ರಿಗೆ ಹೋಗಬೇಕು, ಅದಕ್ಕೆಲ್ಲ ನಾನು ಮೊದಲೇ ಪ್ಲ್ಯಾನ್. ನಾಳೆ ಹೋಗ್ಬಿಡ್ತೀನಿ ಅಂದರೆ ಆಗೋದಿಲ್ಲ. ಅದಕ್ಕೆ ಒಂದು ನೀವು ಏಕಾಗ್ದಮ್ ಪ್ಲ್ಯಾನ್ ಮಾಡಿದರೆ ಮಾತ್ರ ಅದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೋಬೋದು.
ಸಿದ್ಧತೆ ಮಾಡಿ ಇಟ್ಕೊಳ್ಬೇಕು.
ಸಿದ್ಧತೆ ಇದ್ದರೆ ಮಾತ್ರ ನಡೆಯುತ್ತೆ, ಇಲ್ಲದ್ರೆ ಸಾಧ್ಯ ಇಲ್ಲ. ಆ ಸಿದ್ಧತೆ ಅನ್ನೋದು ಮುಖ್ಯವಾದ ಬೇಕೇ ಬೇಕಾಗಿರೋದು. ಅದೇನೋ ಸಲಕರಣೆನೇ ಅಂದ್ಕೊಳ್ಳಿ, ಬೇಡ ಅಂದಿಲ್ಲ, ಅದು ಬೇಕು. ಸೊ ಆ ಸ್ಥಿರತೆ ಅನ್ನೋದು ಇಲ್ಲಿ ಮುಖ್ಯವಾದ ಇಂಪಾರ್ಟೆಂಟ್ ಪಾಯಿಂಟ್. ಆ ಸ್ಥಿರತೆಯನ್ನು ಮಾತ್ರ ಕಾಪಾಡಬೇಕು.
ಕೆಲವೊಂದ್ಸಲ ನಾವು ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಎಷ್ಟೇ ಪ್ರಾಮಾಣಿಕವಾಗಿರ್ಲಿ, ನಮ್ಮ ಜೀವನದಲ್ಲಿ ಎಷ್ಟೇ ಪ್ರಾಮಾಣಿಕವಾಗ ಒಂದು ಪ್ರಯತ್ನಶಾಲಿ ಆಗಿದ್ರೂ ಕೂಡ ಅದು ನಮ್ಗೆ ಸಕ್ಸಸ್ ಕೊಡೋದಿಲ್ಲ. ನಾವು ಆವಾಗ ತುಂಬಾ ಖಿನ್ನತೆಗೊಳಗಾಗ್ತೀವಿ, ಹತಾಶೆಗೊಳಗಾಗ್ತೀವಿ. ಆ ಸಂದರ್ಭದಲ್ಲಿ ನಾವು ಯಾವ ತರಹ ಧೈರ್ಯ ತಗೋಬೇಕು ಅಥವಾ ಮುಂದೆ ಯಾವ ತರಹ ಹೆಜ್ಜೆ ಇಡಬೇಕು?
ಇದು ಒಳ್ಳೆಯ ಪ್ರಶ್ನೆ. ಯಾಕೆಂದರೆ ಕೃಷ್ಣ ತನ್ನ ಎರಡನೇ ಚಾಪ್ಟ್ರಲ್ಲಿ ಹೇಳ್ತಾನೆ, ಎರಡನೇದಲ್ಲ ನಾಲ್ಕನೇ ಚಾಪ್ಟರ್ ಇರ್ಬೋದು, ಕರ್ತವ್ಯ ಮಾಡು, ನೀನು ಕರ್ತವ್ಯ ಮಾಡು, ಫಲನ ನಿರೀಕ್ಷೆನೇ ಮಾಡಬೇಡ ಅಂತಾನೆ. ಸೊ ನೀನು ಕರ್ತವ್ಯನೇ ಮಾಡು. ಈಗ ಹಕ್ಕಿಗಳು ಹಾರಾಡ್ತಾವಲ್ಲ, ಆ ಥರ ಮನಸ್ಸು ಹಾರಾಡ್ತಿರ್ಬೇಕು. ಸಂತೋಷ ಯಾವಾಗಲೂ ಕಳೀತಾ ಇರಬೇಕು. ಆ ಸಂತೋಷ ಬೇಕಾದರೆ ನಾವು ನನ್ನ ಕರ್ತವ್ಯನ ಮಾಡು. ಕರ್ತವ್ಯನ ಮಾಡ್ದೇನೆ ನಾನು ಫಲ ಅನುಭವಿಸೋಕ್ಕಾಗೋದಿಲ್ಲ. ಈಗ ಎಷ್ಟೋ ಜನ
ಕರ್ತವ್ಯ ಮಾಡಿದಾಗೂ ಫಲ ಸಿಗದೆ ಹೋದಾಗ
ಅದಕ್ಕೆ ಬೇಜಾರು ಪಡಬೇಡ, ಫಲ ಸಿಗಬೇಡ, ಬೇಡ, ಅದನ್ನ ಯೋಚನೆ ಮಾಡ, ಫಲ ಬರುತ್ತೆ ಅಂತ ಬೇಡ, ನಿರೀಕ್ಷೆನೇ ಇಟ್ಕೋಬೇಡ.
ಫಲದ ಬಗ್ಗೆ ನಿರೀಕ್ಷೆ ಬೇಡ.
ನಿನ್ನ ಛಲನ ಸಾಧಿಸೋಕ್ ಪ್ರಯತ್ನ ಪಡು. ನಿನ್ ಫಲ ಬರ್ಲಿಲ್ವಾ ಬಿಡು, ಕಾಯಿ ಇನ್ನೊಂದು ಸಲ ಮಾಡು, ಸಿಗುತ್ತೆ. ಸೊ ಎಲ್ರಿಗೂ ಒಂದೇ ಸಲ ಈಗ ನಾವು ಒಲಿಂಪಿಕ್ಸ್ ಅಲ್ಲಿ ಗೇಮ್ಸ್ ಎಲ್ಲೇ ತಗೊಳ್ಳಿ, ನಾವು ನೀರಜ್ ಚೋಪ್ರಾ ನೋಡಿದ್ವಿ, ಅವ್ನ್ ಗ್ಯಾರಂಟಿ ಬರ್ತಾನೆ ಅಂತ ಹೇಳಿದ್ರು, ಪಾಪ ಅವ್ನು ಮಾಡಿದ ಫೇಲ್ಯೂರ್ ಆಯ್ತು. ಅದಕ್ಕೇನ್ ಮಾಡೋಕ್ಕಾಗುತ್ತೆ? ಪ್ರಯತ್ನ. ಒಂದು ಹಲ್ಲಿ ಇದೆ, ಅಲ್ಲಿ ಹತ್ತುತ್ತೆ ಬಿದ್ದೋಗುತ್ತೆ, ಹತ್ತುತ್ತೆ ಬಿದ್ದೋಗುತ್ತೆ, ಬಿಡುತ್ತಾ ಛಲ ನಡೆಸುತ್ತೆ. ಈಗ ನಾವು ಎಲ್ರಿಗೂ ಒಂದು ಕಾಮನ್ ಆಗಿ ಹೇಳ್ತೀನಿ, ಒಬ್ಬರು ಸೈಕಲ್ ಕಲಿತಾರಪ್ಪ, ಹೋಗ್ತಾರೆ, ಅಥವಾ ಸ್ವಿಮ್ಮಿಂಗ್ ಹೋಗ್ತಾರೆ, ಏನು ಹೋದ ತಕ್ಷಣ ಬಂದ್ಬಿಡುತ್ತಾ? ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಮತ್ತೆ ನಿನಗೆ ಫಲ ಸಿಗುತ್ತೆ. ಆ ಹಕ್ಕು ಮುಟ್ಟಿದ ತಕ್ಷಣ ಫಲ ಸಿಗಬೇಕು ಅಂತಿಲ್ಲ, ಫಲ ಸಿಗೋದು ಇಲ್ಲ, ಅದು ಖಿನ್ನತೆನೇ ಸಿಗೋದು. ಅದಕ್ಕೋಸ್ಕರ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಅದು ಒಂದು ದಿವಸ ದಿಕ್ಕೇ ಸಿಗುತ್ತೆ, ಅವತ್ತು ಸಂತೋಷನೇ ಪಡ್ತೀಯ. ಈ ಖಿನ್ನತೆನೇ ಇರೋದು. ಎಷ್ಟೋ ಜನ ಖಿನ್ನತೆ ಯಾಕೆ ಅಂದರೆ ಹೈ ಎಕ್ಸ್ಪೆಕ್ಟೇಷನ್, ಓ ನಾನು ಇದು ಮಾಡಿಬಿಡಬೇಕು, ಮುಟ್ಟಿದ ತಕ್ಷಣ ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬಿಡ್ಬೇಕು ಅಂತಾರೆ. ಆಗೋದಿಲ್ಲ, ಮುಟ್ಟಿದ್ದೆಲ್ಲ ಚಿನ್ನನೂ ಆಗಲ್ಲ, ಮುಟ್ಟಿದ್ದೆಲ್ಲ ಮಣ್ಣು ಆಗೋದಿಲ್ಲ. ಸೊ ನಮ್ಮ ಪ್ರಯತ್ನಕ್ಕೆ ಭಗವಂತ ಹೇಳಿರೋದು ಅಷ್ಟೇ, ಮಾಡು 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 ಅರ್ಜುನ, ನೀನು ಪ್ರಯತ್ನ ಮಾಡು, ನೀನು ಅದನ್ನು ಫಲಾಕ್ಷ ಕೊಡೋನು, ಅದು ಕೊಡೋದ್ರಲ್ಲಿ ನಾನೇ ದೇವರು ನಡು, ನಾನೆಲ್ಲ ಕಡೆಯೂ ಇದ್ದೀನಿ, ಒಂದು ಪಕ್ಷಿಯಲ್ಲೂ ಇದ್ದೀನಿ, ಗಿಡದಲ್ಲೂ ಇದ್ದೀನಿ, ಗಾಳಿಯಲ್ಲಿ ಇದ್ದೀನಿ, ಭೂಮಿಯಲ್ಲೂ ಇದ್ದೀನಿ, ಆಕಾಶದಲ್ಲೂ ಇದ್ದೀನಿ, ಪಂಚೇಂದ್ರಿಯಗಳಲ್ಲೂ ನಾನೇ ಇದ್ದೀನಿ. ಆ ಪಂಚೇಂದ್ರಿಯಗಳನ್ನು ಮತ್ತೆ ನಡೆಸೋದು ನಾನೇ. ಈಗ ಹಂಗೆ ಪಂಚೇಂದ್ರಿಯಗಳಿದೆ, ಪಂಚಭೂತಗಳು ಅಂತೀವಿ. ನಾಲಿಗೆ ಆಗು, ಮೂಗಾಗಲಿ, ಕಿವಿ ಆಗಲಿ, ಸೆನ್ಸರಿ ಆಗಲಿ, ಆಟ ಇದು ನರ್ವಸ್ ಸಿಸ್ಟಮ್ ಎಲ್ಲದರಲ್ಲೂ ನಾವು. ಅದಾದಮೇಲೆ ಬರ್ತೀನಿ ಅರಿಷಡ್ವರ್ಗ. ಅರಿಷಡ್ವರ್ಗನ ಕಂಟ್ರೋಲ್ ಮಾಡೋದು ಕಲಿ. ನೀನು ಯಾವಾಗ ನೀನು ಕಂಟ್ರೋಲ್ ಮಾಡ್ತೀಯೋ ಆವಾಗ ಮನಸ್ಸಿನ ಸ್ಥಿರತೆ ಬರುತ್ತೆ. ಬಾಡಿ ಮತ್ತು ಮೈಂಡ್, ಯೋಗ ಎರಡೂ ಸೇರಿಕೊಂಡಾಗ ನಿಮಗೆ ಸಂತೋಷ ಬರುತ್ತೆ. ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ ಯಾವಾಗಲೂ ಖಿನ್ನತೆಯೇ ಬರೋದು.
ಹಾಗೆ ನಾವು ಜೀವನದಲ್ಲಿ ಮಹತ್ತರವಾದ ಆಸೆಗಳನ್ನು ಇಟ್ಕೋತೀವಿ. ಅದು ಕೆಲವರಿಗೆ ಯೋಗ್ಯತೆ ಇದ್ರೂ ಕೂಡ ಸಿಗೋದಿಲ್ಲ, ಕೆಲವರಿಗೆ ಯೋಗ್ಯತೆ ಇಲ್ಲದೆ ಹೋದ್ರೂ ಸುಲಭವಾಗಿ ಸಿಗ್ತಾ ಇರತ್ತೆ. ಅದಕ್ಕೆ ನೀವೇನ್ ಹೇಳ್ತೀರಾ?
ಅದು ನೀವು ಹೇಳಿರೋ ತುಂಬ ಪ್ರಶ್ನೆ ಚೆನ್ನಾಗಿದೆ. ಆಸೆಯೇ ದುಃಖಕ್ಕೆ ಮೂಲ. ಆಸೆ ಯಾಕೆ ಇಟ್ಕೊಳ್ತೀರಿ ನೀವು? ಆಸೆನೇ ಇಟ್ಕೋಬೇಡಿ. ಮನೆ
ದುರಾಸೆ ಇಲ್ಲದೆ ಹೋದ್ರು ಈಗ ಕೆಲವು ಎಷ್ಟೋ ಸಮಯದಲ್ಲಿ ನಮ್ಗೆ ನಾವು ತುಂಬಾ ಕಷ್ಟ ಪಡ್ಬೇಕಾಗತ್ತೆ, ಒಂದಿಷ್ಟು ಸಣ್ಣ ಕೆಲ್ಸಕ್ಕೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ.
ಅದು ನೀವು ಕಷ್ಟ ಯಾಕೆ ಅನ್ಕೊಳ್ತೀರಿ? ಅನ್ಕೋಬೇಡಿ. ನೀವು ಕಷ್ಟ ಅನ್ನೋದನ್ನೇ ಮಾಡ್ಕೋಬೇಡಿ.
ಹಂಗೆ ಕಷ್ಟ ಅಂತ ಅನ್ಕೋಬಾರ್ದು.
ನನ್ನ ಗುರಿ, ನಿನ್ ಗುರಿ ಅಂತ ಅಂದ್ಕೊಂಡು ಗುರಿನ ಸಾಧಿಸೋಕ್ ಮಾಡಿ ಹೊರ್ತು ನಾನೇ ಕಷ್ಟ ಅನ್ಕೊಂಡ್ಬಿಟ್ರೆ, ಈಗ ನಾನು ಇಲ್ಲಿಂದ ಒಂದ್ ಮೈಲಿ ನಡಿಬೇಕಾದ್ರೆ ಕಷ್ಟ ಅಂದ್ರೆ ನೀವು ಹೋಗೋದೇ ಇಲ್ಲ.
ಹ್ಮ್ ಹ್ಮ್
ಬೆಟ್ಟ ಮೇಲೆ ನೋಡ್ಬಿಟ್ರೆ ಅಯ್ಯೋ ಈ ಬೆಟ್ಟ ಹತ್ಬೇಕಾ, ಆಗೋದಿಲ್ಲ.
ಹಾಗೆ.
ನೀವು ಯಾವಾಗಲೂ ಅದಕ್ಕೆ ಒಂದು ನಾಣ್ಣುಡಿ ಏನಿದೆ, ಬೆಟ್ಟ ಹತ್ತಬೇಕಾದ್ರೆ ಕೆಳಗೆ ನೋಡು, ಮೇಲೆ ನೋಡ್ಬೇಡ,
ಹ್ಮ್
ಮೇಲೆ ನೋಡ್ಬೇಡ. ನೀನು ಸಾಧಿಸ್ಬೇಕಾದ್ರೆ ಮೇಲೆ ನೋಡು, ನಾನು ಅಲ್ಲಿವರೆಗೂ ಹೋಗಿ ಮುಟ್ಟಬೇಕು, ಅವಾಗ ಅದು ಮಾಡು.
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ ಇರ್ಬೇಕು ಮೈಂಡಲ್ಲಿ.
ಹೌದು, ನೀನು ಮೊದಲೇ ನನಗೆ ಅಯ್ಯೋ ಇಷ್ಟು ಕಷ್ಟ ಅಂದ್ಬಿಟ್ರೆ ನಿನ್ನ ಕೈಯಲ್ಲಿ ಆಗಲ್ಲ. ಅದಕ್ಕೋಸ್ಕರನೇ ತಲೆ ಬಗ್ಸ್ಕೊಂಡು ಹೋಗು. ಈಗ ಹಳೆ ಮನೆಗಳಲ್ಲಿ ಯಾಕೆ ಚಿಕ್ಕ ಚಿಕ್ಕ ಬಾಗಿಲುಗಳೇ ಇರೋದು? ಮನೆಗೆ ಬಂದಾಗ ತಗ್ಗಿ ಬಗ್ಗಿ ನಡ್ಕೊಂಡು ಬಾ ಅಂತ ಹೇಳೋರು. ಅಲ್ವೇ?
ಅಂದ್ರೆ ಹಳೆ ಕಾಲದಲ್ಲೆಲ್ಲ ತುಂಬಾ ಚಿಕ್ಕ ದೇವಸ್ಥಾನಗಳಲ್ಲೆಲ್ಲ ಚಿಕ್ಕ ಬಾಗ್ಲು ಇಡ್ತಿದ್ರು, ಮನೆಗಳಲ್ಲೂ ಚಿಕ್ಕ ಬಾಗ್ಲನ್ನೇ ಇಡ್ತಿದ್ರು.
ಹೌದು. ಯಾಕೆಂದರೆ ತಗ್ಗಿ ಬಗ್ಗಿ ಒಳಗೆ ಬಾ, ಒಳಗೆ ದೇವರಿದ್ದಾನೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಒಳಗೆ ಬಾ, ನಿನ್ನ ಕೆಲಸಗಳು ಸುಗಮವಾಗುತ್ತೆ ಅಂತ. ಅದೇ ನೀನು ಆಸೆ ಇಟ್ಕೊಂಡು ಲಟಕ್ಕಂದು ಹೋದರೆ ನಿನ್ನ ತಲೆ ಹೊಡಿತಾ ಇತ್ತು. ಹಿರಿಯರು ಅದೇ ಥರ ಬಾಗಿಲು ಮಾಡ್ಕೊಂಬಂದಾರೆ. ಈಗೆಲ್ಲ 6.5 ಅಡಿ ಮಾಡ್ತಾ ಇದ್ದಾರೆ. ಈಗ ತಗ್ಗಿ ಬಗ್ಗಿ ಮನುಷ್ಯ ನಡೆಯೋದಿಲ್ಲ, ಸ್ಟ್ರೈಟಾಗಿ ಓಡ್ತಾ ಇರಬೇಕು. ಎಲ್ಲ fast life, fast food, fast eating, fast riding, fast ಇದು, ಫಾಸ್ಟ್ ಫಾಸ್ಟ್ ಅಂತ. ಆ ಫಾಸ್ಟ್ ಫಾಸ್ಟ್ ಹೋಗಿ ನಾವು ಹಳ್ಳಕ್ಕೆ ಬೀಳ್ತಾ ಇದ್ದೀವಿ, ಗೊತ್ತಾಯ್ತಾ? ಅದಕ್ಕೆ ರೋಗ ರುಜಿನಗಳು ಜಾಸ್ತಿ ಆಗ್ತಿದೆ. ಎಷ್ಟೋ ಕಾಯಿಲೆ, ಈ ಅರ್ಬುದ ಕಾಯಿಲೆ ಅನ್ನೋದು ಇರಲೇ ಇರಲಿಲ್ಲ, ಯಾಕೆ ಬರ್ತಾ ಇದೆ ಈಗ? ಎಲ್ಲ ಫಾಸ್ಟ್ ಫುಡ್, ಫಾಸ್ಟ್ ಈಟಿಂಗ್. ಈಗ ಎಂತೆಂಥ ಈಗ ರಸ್ತೆಯಲ್ಲಿ ಸಿಗೋ ಆಹಾರಗಳು ಎಲ್ಲ ಕಲಬೆರಕೆನೆ. ಅದಕ್ಕೆ ಕಲರ್ ಚೆನ್ನಾಗಿ ಕಾಣಬೇಕು, ಕ್ರಿಸ್ಪಿ ಬೇಕು ಅಂತ ಆ್ಯಸಿಡ್ಸ್ ಎಲ್ಲ ಹಾಕಿರ್ತಾರೆ, ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ. ಅಂತ ಫುಡ್ ಬಂದ ಕೆಮಿಕಲ್ ಏನಾಗುತ್ತೆ, ರಿಯಾಕ್ಷನ್ ಆಗುತ್ತೆ ಇಲ್ವಾ? ಕೆಮಿಕಲ್ ರಿಯಾಕ್ಷನ್ ಆದರೆ ಏನಾಗುತ್ತೆ? ಅಸಿಡಿಟಿ ಆಗುತ್ತೆ ಒಂದು. ಎರಡನೇದು ಕೆಲಸದ ಒತ್ತಡ.
ನನಗೆ ಈಗ ಯಾಕಂದರೆ ಈ ಒತ್ತಡ ಜೀವನದಲ್ಲೇ ಈಗ ಒಂದು ಕೆಲಸಕ್ಕೆ ಹೋಗ್ಬೇಕು ಅಂತ ಇರುತ್ತೆ. ನನ್ಗೆ ಗೊತ್ತು ನನ್ನ ಟೈಮು ಇಲ್ಲಿಂದ 1 ಅವರ್ ಆಗುತ್ತೆ ಅಂತ. 1 ಅವರ್ ಆಗುತ್ತೆ ಅಂದ್ಬಿಟ್ಟು ಮನೆ ಬಿಡೋದು ಅರ್ಧ ಗಂಟೆಯಲ್ಲಿ ಬಿಟ್ಟರೆ ಅವ್ನಿಗೆ ಒತ್ತಡ ಜಾಸ್ತಿ ಆಗುತ್ತೆ ಇಲ್ಲ? ಒತ್ತಡ ಆದಾಗ ಏನಾಗುತ್ತೆ? ಆನ್ಸೈಟಿ. ಆನ್ಸೈಟಿ ಆದಾಗ ಏನಾಗುತ್ತೆ? ಹಾರ್ಮೋನ್ಸು. ಹಾರ್ಮೋನ್ಸ್ ಏನಾಗುತ್ತೆ? ಅಸಿಡಿಟಿ ಬರುತ್ತೆ.
ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಬೇಕು ನಿಮ್ಮಲ್ಲಿ. ಮನುಷ್ಯ ಆರೋಗ್ಯವಾಗಿರೋದು ಅಂದ್ರೆ ಏನು, ಹಾಗೆ ಮನುಷ್ಯ ಸಂತೋಷವಾಗಿರೋಕೆ ಏನ್ ಮಾಡ್ಬೇಕು?
ಫಿಸಿಕಲ್ಲು, ಬಯಲಾಜಿಕಲ್ಲು, ಸೋಷಿಯಲಾಜಿಕಲ್ಲು, ಎಮೋಷ್ನಲ್ಲು, ಸೋಷಿಯಲ್ಲು ಇವೆಲ್ಲ ಇರಬೇಕು. ಒಂದು ಇದ್ರೂ ಆಗೋದಿಲ್ಲ. ಸೊ ಇವನ್ನೆಲ್ಲ ಕಂಟ್ರೋಲ್ ಮಾಡಬೇಕು. ಎಲ್ಲದಕ್ಕಿಂತ ಕೆಟ್ಟದ್ದು ಅಂದರೆ ಎಮೋಷ್ನಲ್ ಚೇಂಜಸ್ಸು. ಪ್ರತಿ ನಿಮಿಷಕ್ಕೆ ನಮಗೆ ಕೋಪ ಬರುತ್ತೆ, ಯಾವಾಗ ಶಾಂತಿ ಬರುತ್ತೋ, ಯಾವಾಗ ದುಃಖ ಬರುತ್ತೋ, ಯಾವಾಗ ಮನಸ್ಸು ಬದಲಾವಣೆ ಆಗ್ತಾ ಇರುತ್ತೆ. ಆ ಮನಸ್ಸನ್ನ ಸ್ಟ್ಯಾಂಡರ್ಡಾಗಿ ಒಂದೇ ಇಟ್ಕೊಂಡೆ ಸ್ಥಿತಪ್ರಜ್ಞ ಅಂತ ಹೇಳಿದ್ಮೇಲೆ ಆ ಥರ ಇಟ್ಕೋಬೇಕು. ಮೆಟೀರಿಯಲಿಸ್ಟಿಕ್ ವ್ಯಾಲ್ಯೂ ಮರಿಬೇಕು, ಇರೋದರಲ್ಲೇ ತೃಪ್ತಿ ಪಡೋದು ಮಾಡಬೇಕು. ಆವಾಗಲೇ ಯಾವಾಗ್ಲೂ hormones, there are good hormones, bad hormones ಇರುತ್ತೆ. ನಾವು ಯಾವಾಗ ಒಳ್ಳೇದು ಮಾಡ್ತೀವೋ ಆವಾಗ ಗುಡ್ ಹಾರ್ಮೋನ್ಸು, ಎಂಡಾರ್ಫಿನ್ಸು, ಸೆರೆಟೋನಿನ್ಸು, ಆಕ್ಸಿಟೋಸಿನ್ಸು ಅವು ಗುಡ್ ಹಾರ್ಮೋನ್ಸು. ಇಲ್ಲಾಂದರೆ ಕೆಟಕಾಲಮೈನ್ಸು, ಕೋಲಮಿನ್ಸು ಅವೆಲ್ಲನೂ ಬ್ಯಾಡ್ ಹಾರ್ಮೋನ್ಸು. ಆ ಬ್ಯಾಡ್ ಹಾರ್ಮೋನ್ಸು ಈಗ ಒಬ್ಬನ ಮನುಷ್ಯ ಖಿನ್ನತೆ ಬರೋದಕ್ಕೂ ಅದೇ ಕಾರಣ. ಈಗ ನಾವು ಲಾಫಿಂಗ್ ಕ್ಲಬ್ ಯಾಕೆ ಮಾಡ್ತೀವಿ ಹೇಳಿ? ಒಳ್ಳೆ ಹಾರ್ಮೋನ್ಸ್ ಬರಬೇಕು, ಯಾವಾಗಲೂ ನಗ್ನಗ್ತಾ ಇರಬೇಕು, ಕೋಪ ಕಮ್ಮಿ ಆಗಬೇಕು, ಬ್ರೀತಿಂಗ್ ಎಫೆಕ್ಟ್ ಜಾಸ್ತಿ ಆಗಬೇಕು. ಇದಕ್ಕೋಸ್ಕರನೇ ನಾವು ಬೆಳಗ್ಗೆ ವಾಕಿಂಗ್ ಮಾಡೋದಾಗಲಿ, cycling, exercise, running, jogging, sports ಇವೆಲ್ಲ ಮಾಡೋದು ಯಾಕೆಂದರೆ ಮಸಲ್ ಪವರು ಆಗಬೇಕು, ಎಲ್ಲ ಜಾಯಿಂಟ್ಸು ಫ್ರೀ ಆಗಬೇಕು. ತಾನೊಬ್ಬನೇ ಇದ್ದಾಗ, ಒಬ್ಬಂಟಿಗನಾಗಿದ್ದಾಗ, ತಾನು ಅಂದ್ಕೊಂಡಿದ್ದಾಗಲಿಲ್ಲ ಅನ್ನೋದಾಗ ಖಿನ್ನತೆಗಳು ಬರುತ್ತೆ. ಅದನ್ನೆಲ್ಲ ಹೋಗ್ಲಾಡ್ಸ್ಕೊಳ್ಬೇಕಾದ್ರೆ ಇದನ್ನೆಲ್ಲ ಅಭ್ಯಾಸ ಮಾಡಿಕೊಂಡ್ರೆ ಮಾತ್ರ ಅವನು ಸುಖವಾಗಿ ಸಂತೋಷವಾಗಿ ಹಕ್ಕಿಗಳಂತ ನಲಿ ನಲಿತಾ ಇರ್ಬೋದು.
ಹಾಗಾದ್ರೆ ಮನುಷ್ಯ ಸಂತೋಷವಾಗಿರೋಕೆ ಏನೇನ್ ನಾವು ಮಾಡ್ಬೋದು?
ಸಂತೋಷವಾಗಿರಲ್ಲ ಅಂದರೆ ಅದು ಏನಾಗುತ್ತೆ ಅಂದರೆ ಮನುಷ್ಯನ ದಾನ ಅವನ ಕಂಡೀಷನ್ ನೋಡಬೇಕಾಗುತ್ತೆ ಸಂತೋಷವಾಗಿರ್ಬೇಕು ಅಂತ. ಅವನಿಗೆ ಯಾಕೆ ಆ ಖಿನ್ನತೆ ಬಂದಿದೆ ಅಥವಾ ಯಾಕೆ ಅವನಿಗೆ ಅನುಭವಿಸೋಕೆ ಬರ್ತಾ ಇಲ್ಲ ಅಂತ ತುಂಬ ಇದಾಗಿದ್ರೆ ನಮ್ಮ ಹತ್ರನೇ ಮೆಡಿಸಿನ್ ಇದೆ. ಆ ಮೆಡಿಸಿನ್ಸ್ ಏನು ಉಪಯೋಗಿಸ್ಕೊಳ್ಳೋ ಕೆಲಸ ಇಲ್ಲ. ನಾವು ಮನಸ್ಸನ್ನು ಕಂಟ್ರೋಲ್ ಇಟ್ಕೋಬೇಕು, ಹಿಡಿತದಲ್ಲಿ ಇಟ್ಕೋಬೇಕು.
ಈಗ ಯಾವ್ದೋ ಒಂದು ವ್ಯಕ್ತಿಗೆ ಅವನು ಎಷ್ಟೋ ಪ್ರಯತ್ನ ಮಾಡಿ ಮಾಡಿ ಕೂಡ ಸೋಲ್ತಾ ಹೋಗ್ತಾನೆ. ಆ ಸಂದರ್ಭದಲ್ಲಿ ಅವನು ಏನ್ ಮಾಡ್ಬೋದು?
ಸೋಲ್ತಾನೆ ಅಂದರೆ ತುಂಬ ಕಾರಣಗಳಿರುತ್ತೆ. ಬಟ್ ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಳೋದೇ ಒಂದು ಧ್ಯಾನ, ಪೂಜೆ, ಪ್ರೇಯರು, ಸಂಗೀತ, ಸೊ ಮನಸ್ಸು ಒಂದೇ ಥರ ಕಾನ್ಸಂಟ್ರೇಷನ್ ಆಗಿ, ನಾನು ಮೊದಲೇ ಹೇಳಿದಂಗೆ ಈ ಹಾರ್ಮೋನ್ ಲೆವೆಲ್ ಜಾಸ್ತಿ ಮಾಡಬೇಕಾದ್ರೆ ಅದು ಬೇಕು ಧ್ಯಾನ ಅಂತೀವಿ. ಅದರಲ್ಲಿ ಎರಡು ಥರ ಧ್ಯಾನ ಇದೆ. ಒಂದು ಮಂತ್ರ ಧ್ಯಾನ, ಒಂದು ಏನು ಮಂತ್ರ ಇಲ್ಲದೆ ಧ್ಯಾನ. ಸೊ ಯಾರಿಗೂ ಮೊದಲು ಧ್ಯಾನ ಮಾಡೋಕೆ ಹೋಗ್ಬೇಕಾದ್ರೂ ತುಂಬಾ ಕಷ್ಟ ಆಗುತ್ತೆ, ಮಾಡ್ಕೊಳಕ್ಕೆ ಆಗೋದಿಲ್ಲ. ಏನಪ್ಪ ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ, ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಅದು ಆಗಲ್ಲ. ಮೊದಲು ಧ್ಯಾನ ಮಾಡಬೇಕಾದ್ರೆ ಪ್ರಿಪ್ರೇಷನ್ ತುಂಬ ಬೇಕಾಗುತ್ತೆ. ಫಸ್ಟು ಯಾರಾದರೂ ಮನಸ್ಸು ಮಾಡಬೇಕು, ಮನಸ್ಸು ನಿರ್ಭರತೆ ಬರಬೇಕು, ಗಟ್ಟಿ ಮನಸ್ಸು ಮಾಡಬೇಕು. ನನಗೆ ಈ ಜಂಜಾಟದಿಂದ ನಾನು ದೂರ ಹೋಗಬೇಕಾದ್ರೆ ನಾನು ಏನು ಮಾಡಬೇಕು ಅನ್ನೋದನ್ನು ಮನಸ್ಸಿಗೆ ತಗೊಂಡು ಧ್ಯಾನ ಮಾಡಬೇಕು. ಆ ಧ್ಯಾನಕ್ಕೆ ಏನೂ ಪ್ರಿಪ್ರೇಷನ್ ಏನೂ ನೆಸೆಸರಿ ಇಲ್ಲ. ಅದು ಎಂಥ ಜಾಗದಲ್ಲಾದರೂ ಮಾಡ್ಬೋದು, ಯಾವ ಪೊಸಿಷನ್ ಸುಖಾಸನದಲ್ಲಾದರೂ ಮಾಡ್ಬೋದು, ಓಪನ್ ಏರಲ್ಲೂ ಮಾಡ್ಬೋದು, ಕ್ಲೋಸ್ ಏರಲ್ಲೂ ಮಾಡ್ಬೋದು, ಕತ್ಲಲ್ಲೂ ಮಾಡ್ಬೋದು, ಬೆಳಕಲ್ಲೂ ಮಾಡ್ಬೋದು. ಆಮೇಲೆ ಅದು ರೂಢಿ ಆಗ್ತಾ ಆಗ್ತಾ ಲೆವೆಲ್ 10 ನಿಮಿಷ, 20 ನಿಮಿಷ, 30 ನಿಮಿಷ, 40 ನಿಮಿಷ ಮಾಡ್ತಾ ಹೋದಾಗ ಅದ್ರ ಎಫೆಕ್ಟ್ ಅವ್ರಿಗೆ ಗೊತ್ತಾಗುತ್ತೆ. ನಾವು ಒಬ್ಬರು, ಯಾಕಂದರೆ ಒಬ್ಬೊಬ್ರಿಗೆ ಒಂದೊಂದು ಎಫೆಕ್ಟ್ ಆಗುತ್ತೆ. ಒಬ್ರಿಗೆ ಕತ್ತು ನೋವು ಬರ್ಬೋದು, ಒಬ್ರಿಗೆ ಮನಸ್ಸಲ್ಲಿ ಸಂತೋಷ ಬರ್ಬೋದು, ಒಬ್ರಿಗೆ ಹೆಡೇಕ್ ಬರ್ಬೋದು, ಒಬ್ರಿಗೆ ಕೈ ಕಾಲೆಲ್ಲನೂ ಬಿಗಿ ಆಗ್ಬೋದು. ಅದು ಅವರೇ ನೋಡಿ ಅವರೇ ಏನೋ ಅನುಭವಿಸ್ತಾರೋ ಅದನ್ನು ಹೇಳ್ಬೋದು. ಎಂಥ ಖಿನ್ನತೆ ಬಂದಾಗಲಿ, ಏನಾದರೂ ಕಷ್ಟ ಬಂದಾಗಲಾಗಲಿ, ಅದನ್ನು ಯಾವ ಟೈಮು ಅಂತ ಇಲ್ಲ, ಅದಕ್ಕೆ ಯಾವ ವೇಳೆಯಲ್ಲಾದರೂ ಮಾಡ್ಬೋದು. ಈಗ ತುಂಬ ಬೇಜಾರಾಗ್ಬಿಟ್ಟಿರುತ್ತೆ, ಯಾರೋ ಜಗಳ ಆಡ್ಬಿಟ್ಟಿದ್ದಾರೆ, ಫ್ರೆಂಡ್ಸೇ ಆಗಿರ್ಬೋದು, ನೈಬರ್ಸೇ ಆಗಿರ್ಬೋದು, ರಸ್ತೆಯಲ್ಲಿ ಹೋಗಿರೋನೇ ಆಗ್ಬೋದು, ಯಾರಿಂದ ಜಗಳ ಆಡ್ತಾನೆ, ಅವ್ನು ಸೀದಾ ಅದನ್ನೆಲ್ಲ ಮರಿಬೇಕು ಅಂದರೆ ಫಸ್ಟು ಕೂತ್ಕೊಂಡು ಧ್ಯಾನ ಮಾಡಬೇಕು. ಇದೆಲ್ಲ ಮಾಡಿದ್ದಲ್ಲೇ ಒಂದು ಧ್ಯಾನದಲ್ಲಿ ಇನ್ನೊಂದು ಪ್ರೋಗ್ರಾಮ್ ಇದೆ, last program of the day. ನಾನು ಇವತ್ತು ಏನೇನು ಮಾಡಿದ್ದೀನಿ ಅಂತ ಮನಸ್ಸು ಮಾಡಬೇಕು. That is called cleansing ಅಂತ. ಅದನ್ನು ಮಾಡಿದ್ರೆ ನಾನು ಇವತ್ತು ಯಾರ ಹತ್ರ ಜಗಳ ಆಡಿದ್ದೀನಿ, ಯಾರ ಹತ್ರ ಬೈದಿದ್ದೀನಿ, ಅವನಿಗೆ ಮನಸ್ಸು ಕ್ಲಿಯರಾಗಿ ರಾತ್ರಿ ಚೆನ್ನಾಗಿ ನಿದ್ದೆನೂ ಬರುತ್ತೆ. ಇಲ್ಲ ಅಂದರೆ ಅದೆಲ್ಲ ಹೋಗಿ ಅವನು ಇನ್ಸಾಮ್ನಿಯಾ ಅಂದರೆ ನಿದ್ದೆ ಬರಲ್ಲ ಅಂತಾನೆ, ಯೋಚನೆಗಳ ತಲೆ ತುಂಬ ತುರ್ಕೊಳ್ಳುತ್ತೆ. ಅದು ನಾಳೆ ಏನು ಮಾಡಬೇಕಪ್ಪ, ಇದೇನು ಮಾಡಬೇಕಪ್ಪ ಅಂತಿರುತ್ತೆ. ಅದು ರಾತ್ರಿ ಮಲಗೋಕೆ ಮುಂಚೆ ಒಂದು ಅರ್ಧ ಗಂಟೆ ಧ್ಯಾನ ಮಾಡಬೇಕು. ಟಿವಿನ ಯಾವುದು ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟು ನೋಡಬಾರ್ದು. 1 ಅವರ್ ಮೊದಲು ಆರಾಮಾಗಿ ದೇವ್ರ ಮೇಲೆ ಧ್ಯಾನ ಮಾಡ್ತಾ, ದೇವರಾಗಿರ್ಬೋದು, ತನ್ನ ಮನಸ್ಸೇ ಆಗ್ಬೋದು, ಅಥವಾ ಬೀಜಾಕ್ಷರಿ ಮಂತ್ರ ಆದರೂ ಆಗ್ಬೋದು. ಬೀಜಾಕ್ಷರಿ ಮಂತ್ರ ಅಂದರೆ ಏನೂ ಕಷ್ಟ ಇಲ್ಲ, ಆ ಓಮ ಓಂ ಅಂತ, ಬ್ರಹ್ಮ ವಿಷ್ಣು ಮಹೇಶ್ವರ. ಸೊ ಅವರು ಇದ್ದಾರೆ, ಎಲ್ಲ ಕಡೆ ಇದ್ದಾರೆ ಅಂದ್ಕೊಂಡು ಅವ್ರು ಮಾಡಿದ್ರೆ ಅವ್ರಿಗೂ ತೃಪ್ತಿ ಆಗುತ್ತೆ, ಇವ್ರಿಗೂ ಅದ್ರ ಮನಸ್ಸಲ್ಲಿರೋ ಏನು ಯೋಚನೆಗಳಿದೆಯೋ ಅದೆಲ್ಲ ಕಮ್ಮಿ ಆಗುತ್ತೆ. ಕೊನೆಗೆ ಏನೂ ಇಲ್ಲ ಅಂದರೂ ತಮ್ಮ ಮನಸ್ಸಲ್ಲೇ ಒಂದು ಪ್ರೇಯರ್ ಮಾಡಿಕೊಂಡ್ರು ಸಾಕು, ಆರಾಮಾಗಿರ್ತಾರೆ. ಆ ಥರ ಮನಸ್ಸು ಬಿಡದೆ ಯಾವಾಗಲೂ ಏಕಾಗ್ರತೆ, ಸೌಮ್ಯತೆ ಇಂದ ಧ್ಯಾನ ಮಾಡಿ ಮತ್ತು ಈ ಖಿನ್ನತೆಗಳನ್ನು ಹೋಗಲಾಡಿಸಿ, ಆಸೆ ಇರಬೇಕು, ದುರಾಸೆ ಇರಬಾರ್ದು.
ಅದೇ ಮತ್ತು ಗೋಲ್ ರೀಚ್ ಮಾಡಬೇಕು. ಆ ಗೋಲ್ ರೀಚ್ ಮಾಡಬೇಕಾದ್ರೆ ನಾವು ಏನು ಮಾಡಬೇಕು ಅದನ್ನು ತಿಳ್ಕೊಬೇಕು. ಯಾವಾಗಲೂ ಯಾವುದ್ರ ಮೇಲೇನೂ ಡಿಪೆಂಡೆನ್ಸಿ ಬರಬಾರ್ದು. ಕೃಷ್ಣನೂ ಹೇಳ್ತಾನೆ, ನೀವು ಅಟ್ಯಾಚ್ಮೆಂಟ್ ಬಿಟ್ಬಿಡಿ, ಡಿಟ್ಯಾಚ್ಮೆಂಟ್ ಆಗಿ ಅಂತಾನೆ.
ಡಾಕ್ಟರ್ ಹೇಳೋ ಪ್ರಕಾರ ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳಿ, ಪ್ರತಿದಿನ ಧ್ಯಾನ ಮಾಡಿ, ಹಾಗೆ ಯಾವುದೇ ಕೆಲಸದಲ್ಲಾದ್ರೂ ಕೂಡ ನಿಮ್ಮ ಪ್ರಯತ್ನವನ್ನ ಬಿಡಬೇಡಿ, ಪ್ರಯತ್ನಶಾಲಿ ಆಗಿರಿ. ಕೃಷ್ಣ ಕೂಡ ಅದನ್ನೇ ಹೇಳ್ತಾನೆ, ಯಾವುದ್ರ ಬಗ್ಗೆನೂ ಮೋಹ ಇಟ್ಕೊಳ್ಬೇಡಿ, ನಿಸ್ವಾರ್ಥವಾಗಿ ಪ್ರಯತ್ನ ಪಡಿ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದಗಳು ಡಾಕ್ಟರ್.
ಧನ್ಯವಾದಗಳು.